ಹಾಯ್, ಈ ಬಿಸಿ ಬಿಸಿ ಹೋಳಿಗೆ ನೋಡಿ ನಿಮಗೇನು ಅನ್ನಿಸ್ತಿದೆ? ಯಾವುದೋ ಫಂಕ್ಷನ್ ವೀಡಿಯೋ ಅಂದ್ಕೊಂಡ್ರಾ ಅಥವಾ ಬಿಸಿ ಹೋಳಿಗೆ ತಿನ್ನೋಕ್ಕೆ ಕ್ಯಾಲೆಂಡ್ರ್ ಹೋಗಿ ನೋಡ್ತಿದ್ದೀರಾ ನೆಕ್ಸ್ಟ್ ಹಬ್ಬ ಯಾವುದು ಅಂತ ಹೇಳ್ಬಿಟ್ಟು? ಅಷ್ಟೊಂದು ಸರ್ಚ್ ಮಾಡೋದು ಬೇಡ. ದಾವಣಗೆರೆಯಲ್ಲೇ ಈಗ ಮನೆ ಹೋಳಿಗೆ ಅಂತ ಹೇಳ್ಬಿಟ್ಟು ಹೊಸದಾಗಿ ಲಾಂಚ್ ಆಗಿದೆ. ಮತ್ತು ಕುರುಕ್ ತಿಂಡಿ ಅಂತ, ಮನೆ ಹೋಳಿಗೆ, ಕುರುಕ್ ತಿಂಡಿ ಈಗ ಎರಡೂ ಸಿಗುತ್ತೆ ಇಲ್ಲಿ. ಮನೆ ಹೋಳಿಗೆ ಅಂದರೆ ಮನೇಲಿ ಹೇಗೆ ನಾವು ಬಿಸಿ ಬಿಸಿ ಇದನ್ನು ಹಾಕಿಸ್ಕೊಂಡು ತಿಂತೀವೋ ಅದೇ ಥರ ಇಲ್ಲಿ ಬಿಸಿದು ಹಾಕ್ಕೊಡ್ತಾರೆ. ಮನೇಲಿ ಒಂದು ವೆರೈಟಿ ಎರಡು ವೆರೈಟಿ ಮಾಡ್ತೀವಿ, ನೀವು ಅಲ್ಲಿ ಹೋದರೆ ಮೂವತ್ತಕ್ಕೂ ಜಾಸ್ತಿ ವೆರೈಟಿ ಹೋಳಿಗೆಗಳನ್ನ ನೀವು ತಿನ್ನಬಹುದು. ಅದರಲ್ಲಿ ಕೆಲವೊಂದಷ್ಟು ನಾವು ಟ್ರೈ ಮಾಡಿದ್ವಿ. ಯಾ ಕ್ಯಾರೆಟ್ ಹೋಳಿಗೆ, ಆನಂತರ ಖರ್ಜೂರದ ಹೋಳಿಗೆ, ಕಾಯಿ ಹೋಳಿಗೆ, ಪೈನಾಪಲ್ ಹೋಳಿಗೆ, ಈ ನಾಲ್ಕು ಹೋಳಿಗೆಗಳನ್ನ ನಾವು ಪಾರ್ಸೆಲ್ ತೊಗೊಂಬಂದು ಟ್ರೈ ಮಾಡಿದ್ವಿ. ನಿಜವಾಗ್ಲೂ ರಿವ್ಯೂ ಮಾತ್ರ ಸೂಪರಾಗಿದೆ. ನನಗಿಷ್ಟ ಆಗಿದ್ದು ಕ್ಯಾರೆಟ್ ಹೋಳಿಗೆ. ಕ್ಯಾರೆಟ್ ಹೋಳಿಗೆ ಅಂತೂ ನನ್ನ ಫೇವ್ರೇಟ್ ಆಗೋಯ್ತು. ಖರ್ಜೂರದ ಹೋಳಿಗೆ ಚೆನ್ನಾಗಿದೆ, ಕಾಯಿ ಹೋಳಿಗೆ ನಾವು ಮನೇಲಿ ಮಾಡಿದ ಥರನೇ ಟೇಸ್ಟ್ ಇತ್ತು. ಇನ್ನು ಪೈನಾಪಲ್ ಹೋಳಿಗೆ ಅಂತೂ ಡಿಫ್ರೆಂಟ್ ಫ್ಲೇವರ್ ಕೊಡ್ತು ನಿಮಗೆ. ಇನ್ನೊಂದು ಏನಪ್ಪ ಸ್ಪೆಷಲ್ ಅಂತ ಅಂದರೆ ಇಲ್ಲಿ ಶುಗರ್ ಫ್ರೀದು ಕೂಡ ಸಿಗುತ್ತೆ. ಯಾರಿಗೆ ಶುಗರ್ ಕಾಯಿಲೆ ಇದ್ರೂ ಸಮೇತ ನಾವು ಅವರಿಗಾಗಿ ಸಪ್ರೇಟ್ ಏನೋ ಸ್ವೀಟ್ ಮಾಡ್ಕೊಡೋಕ್ಕಾಗಲ್ಲ, ಅಂಥವ್ರು ಹೋಳಿಗೆ ಬಂದ್ಬಿಟ್ಟು ತಿನ್ಬೋದು. ಅದನ್ನು ಮಾತ್ರ ಎತ್ತಿಡೋಕ್ಕಾಗಲ್ಲ, ಅವತ್ತೇ ಖಾಲಿ ಮಾಡ್ಬೋದು. ಇನ್ನು ಮಿಕ್ಕಿದ್ದಂಥ ಎಲ್ಲ ಹೋಳಿಗೆಗಳನ್ನೂ ನಾವು ಎತ್ತಿಟ್ಕೊಂಡು ತಿನ್ನಬಹುದು ಒಂದಿನ ಎರಡು ದಿನ. ಅದಾದ ನಂತರ ಮೂವತ್ತಕ್ಕೂ ಹೆಚ್ಚು ಜಾಸ್ತಿ ಇದೆ ಹೋಳಿಗೆಗಳು. ಪ್ರೈಸ್ ಜಾಸ್ತಿ ಇರಬಹುದೇನೋ, ಯಾಕೆಂದರೆ ಬಿಸಿ ಬಿಸಿ ಮಾಡಿಕೊಡ್ತಾರೆ, ನಮ್ಮೆದುರಿಗೆ ಮಾಡ್ತಾರೆ, ಇಷ್ಟು ಕ್ಲೀನಾಗಿರುತ್ತೆ. ಮೇಂಟೆನೆನ್ಸ್ ಎಲ್ಲ ನೋಡ್ರಿ ಕಾಣಿಸ್ತಿದೆ ನಿಮಗೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಜಾಗನ ಅಂತ ಹೇಳ್ಬಿಟ್ಟು. ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ಈ ಥರ ಕ್ರಿಯೇಟ್ ಮಾಡಿದ್ರೇ ಜನಗಳು ಹೋಗೋದು. ಇನ್ನೊಂದೇನಪ್ಪ ಅಂದರೆ ಪ್ರೈಸ್ ರೇಂಜ್ ಹೇಳ್ತಿದ್ದೆ ನಾನು ನಿಮಗೆ. ಪ್ರೈಸ್ ರೇಂಜ್ ಎಷ್ಟು ಅಂತಂದರೆ ಇಪ್ಪತ್ತೈದು ರೂಪಾಯಿ ಸ್ಟಾರ್ಟಿಂಗ್ ರೇಂಜು, ಮ್ಯಾಕ್ಸಿಮಮ್ ಬಂದುಬಿಟ್ಟು ನಲ್ವತ್ತೈದು ರೂಪಾಯಿ. ಇಪ್ಪತ್ತೈದು ರೂಪಾಯಿಂದ ನಲ್ವತ್ತೈದು ರೂಪಾಯಿ ರೇಂಜ್ ಒಳಗೇ ಎಲ್ಲ ಹೋಳಿಗೆಗಳು, ಅಂದರೆ ಇವರ ಥರ್ಟಿ ಪ್ಲಸ್ ಹೋಳಿಗೆಗಳು ಬಂದು ಬಂದು ಹೋಗ್ಬಿಡುತ್ತೆ. ಇದರಲ್ಲಿ ಇದರಲ್ಲಿ ಪೇಣಿ ಇದೆ, ಚಿರೋಟಿ ಇದೆ, ಡ್ರೈ ಫ್ರೂಟ್ಸ್ ಇದೆ, ಮತ್ತು ಖಾರದ್ದಿದೆ, ಮತ್ತು ಫಿಫ್ಟಿ ಫಿಫ್ಟಿ ಅಂತೇನೋ ಒಂದಿದೆ, ಬಹುಶಃ ಅರ್ಧ ಸ್ವೀಟ್ ಅರ್ಧ ಖಾರ ಇರಬಹುದು. ಮತ್ತು ಇನ್ನು ಚಾಕ್ಲೇಟ್ ಹೋಳಿಗೆ ಇದೆ. ಚಿಕ್ಕ ಮಕ್ಳಿಗೆ ಬಹುಶಃ ಚಾಕ್ಲೇಟ್ ಹೋಳಿಗೆ ಇಷ್ಟ ಆಗಬಹುದೇನೋ ಅಂದ್ಕೊಂಡಿದ್ದೀನಿ. ಇದಾದ ನಂತರ ಇನ್ನೊಂದು ಸೆಕ್ಷನ್ ಕುರುಕ್ ತಿಂಡಿ ಅಂತ ಹೇಳ್ಬಿಟ್ಟು ಎಲ್ಲ ಈಗ ಚಕ್ಲಿ, ನಿಪ್ಪಟ್ಟು ಎಲ್ಲ ಥರ ಮಾಡಿಟ್ಟಿದ್ದಾರೆ. ಚಕ್ಲಿಲೂ ತುಂಬ ವೆರೈಟಿ ಇದೆ. ಮತ್ತು ಹಪ್ಪಳಗಳು, ಸೊಂಡಿಗೆಗಳು, ಇದು ಜೋಳದ ರೊಟ್ಟಿ, ಡ್ರೈ ಜೋಳದ ರೊಟ್ಟಿ, ಸ್ವೀಟಲ್ಲಿ ಬಂದುಬಿಟ್ಟು ಒಂದಷ್ಟು ಇದೆ, ಕರ್ದಂಟುಗಳಿದೆ, ಗೋಧಿ ಹಲ್ವ ಇದೆ, ಮೈಸೂರು ಪಾಕ್ ಇದೆ. ಎಲ್ಲದರ ಜೊತೆಗೆ ಬೇಸನ್ ಲಾಡು ಇದೆ, ರವೆ ಉಂಡೆ ಇದೆ. ಎಷ್ಟೊಂದು ವೆರೈಟಿ ಇದೆ ಅಂದರೆ ಹೆಸರು ಹೇಳೋಕ್ಕಾಗಲ್ಲ ನೆನ್ಪಿಟ್ಕೊಂಡು, ಅಷ್ಟೊಂದು ವೆರೈಟಿ ಇದ್ದಾವೆ. ಚಿಪ್ಸ್ ಕೂಡ ಇದ್ದಾವೆ, ಚಿಪ್ಸ್ಗಳು ಕೂಡ ವೆರೈಟೀಸ್ ಇದೆ. ಮತ್ತು ಇನ್ನು ಏನೇನು ಬೇ ಸಿಗುತ್ತೆ ಅಂತಂದರೆ ಉಪ್ಪಿನಕಾಯಿಗಳು ಸಿಗುತ್ತೆ. ಒಂದು ಎಂಟು ಹತ್ತು ಥರ ಉಪ್ಪಿನಕಾಯಿ ಇದ್ದಾವೆ, ಚಟ್ನಿ ಪುಡಿಗಳಿದ್ದಾವೆ, ಬೆಳ್ಳುಳ್ಳಿ ಚಟ್ನಿ ಪುಡಿ ಆಗಿರ್ಬೋದು, ಕಡಲೆ ಬೀಜದಾಗಿರ್ಬೋದು, ಈ ಥರ ಸುಮಾರಿದೆ. ಅದಲ್ಲದೇ ಪುಳಿಯೋಗರೆ ಪುಡಿ ಸಿಗುತ್ತೆ, ವಾಂಗಿಬಾತ್ ಪುಡಿ ಸಿಗುತ್ತೆ, ರಸಮ್ಮು, ಸಾಂಬಾರು, ಒಂದಷ್ಟು ವೆರೈಟಿ ಇದೆ ರೀ. ನೀವು ಆ ಸೆಕ್ಷನ್ ನೋಡೋಕ್ಕೇ ಟೈಮ್ ಹಿಡಿಯುತ್ತೆ, ಏನೇನಿದೆ ಏನೇನಿಲ್ಲ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ನೀವು. ಹಾಗೆ ಮೇಲ್ಗಡೆ ಎಲ್ಲ ಡೆಕೋರೇಟಿವ್ ಆಗಿ ಮದುವೆಗಳಲ್ಲಿ ಇಡ್ತಾರಲ್ಲ ಆ ಥರದ್ದನ್ನು ಪಾಕದ ಕಡಲೆಲ್ಲ ಮಾಡಿಟ್ಟಿದ್ದಾರೆ. ಮತ್ತು ಸಕ್ಕರೆ ಹಚ್ಚಿದೆ ನೋಡಿ. ನಾನು ನಿಮಗೆ ಪುಡಿಗಳ ಸೆಕ್ಷನ್ ಎಲ್ಲ ಹೇಳಿದ್ನಲ್ಲ, ಅದು ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಯಾವ್ಯಾವ್ದು ಹೆಸರಿದೆ ಅಂತ ಹೇಳ್ಬೇಕಾದ್ರೆ ನೋಡ್ಕೊಬೋದು ನೀವು. ಅಷ್ಟು ಥರ ಇದ್ದಾವೆ ಉಪ್ಪಿನಕಾಯಿಗಳಾಗಿರ್ಬೋದು, ಪುಡಿಗಳಾಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಎಲ್ಲವೂ ನಿಮ್ಗೆ ಸಿಗುತ್ತೆ ಅಲ್ಲೊಂದು ಹೋದರೆ. ಅಲ್ಲಿ ಹೋದರೆ ಮಾತ್ರ ಎಲ್ಲ ಸ್ನ್ಯಾಕ್ಸ್ಗಳು ಇಷ್ಟಪಡುವಂಥವರಿಗೆ ಜೇಬಿಗೆ ಕತ್ರಿ ಬೀಳೋದಂತೂ ಖಾಯಂ. ಆ ಜೇಬಿಗೆ ಕತ್ರಿ ಎಷ್ಟು ಬೀಳುತ್ತೆ ಅನ್ನೋದು ನೀವೆಷ್ಟು ಆಯಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್, ಇನ್ the sense ನೀವೆಷ್ಟು ಚೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಡಿಪೆಂಡೆಂಟ್. ಹೋಳಿಗೆ ಅಂತೂ ನಿಜವಾಗ್ಲೂ ಆಸಮ್ ಆಗಿತ್ತು. ನಾವು ಓಪನ್ ಆದ ಸೆಕೆಂಡ್ ಡೇ ಹೋಗಿದ್ವಿ. ಸೊ ಓಪನ್ ಆಗಿದ್ದ ದಿನ ಹೋಗೋಕ್ಕಾಗಿಲ್ಲ. ಅದಲ್ಲದೆ ಇನ್ನೊಂದೇನಪ್ಪ ಅಂದರೆ ನಾವು ಮಸಾಲೆ ಪುರಿ ಟೇಸ್ಟ್ ಮಾಡಿದ್ವಿ ಅಲ್ಲಿ. ಮಸಾಲೆ ಪುರಿ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಹೊಸದಾಗಲ್ಲ ಏನೋ ಚೆನ್ನಾಗಿ ಮಾಡಿದಾರೋ ಏನೋ ನೋಡೋಣ ಅಂತ ಹೇಳ್ಬಿಟ್ಟು ಡೌಟಲ್ಲೇ ತಗೊಂಡ್ವಿ. ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಔಟ್ ಆಫ್ ಟೆನ್ಗೆ ಟೆನ್ನೇ ಕೊಡಬಹುದು, ಯಾವುದ್ರಲ್ಲೂ ಹಿಡಿಯಂಗಿಲ್ಲ. ಸೊ ಇದ್ರದ್ದು ಟ್ಯಾಗ್ಲೈನ್ ನನಗಿಷ್ಟ ಆಯಿತು ನೋಡ್ರಿ ಇಲ್ಲಿ, ಹಬ್ಬ ತಪ್ಪಿದರೂ ಹೋಳಿಗೆ ತಪ್ಪಲ್ಲ ಅಂತ ಹೇಳ್ಬಿಟ್ಟು. ಅದಂತೂ ನಿಜ ಬಿಡ್ರಿ. ಈ ಥರ ಮನೆ ಹೋಳಿಗೆ ಅಂತ ಹೆಸರಿಟ್ಕೊಂಡು ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಅದರಲ್ಲೂ ವೆರೈಟೀಸ್ ಕೊಡ್ತಿದ್ರೆ ಹಬ್ಬ ಬಂದರೂ ಬಿಟ್ರು, ಹಬ್ಬ ಬ ತಪ್ಪಿದ್ರೂ ನಡೀತಾ ಇದ್ರೂ ಹೋಳಿಗೆ ಮಾತ್ರ ನಮಗೆ ಬೇಕೇ ಬೇಕು. ಸೊ ಆ ಥರ ಆಗುತ್ತೆ ಇದು. ನನಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ನೆಕ್ಸ್ಟ್ ವಿಸಿಟ್ ಮಾಡಿದಾಗ ಈ ನಾಲ್ಕು ಬಿಟ್ಟು ಮತ್ತೆ ಬೇರೆ ಒಂದಷ್ಟು ಹೊಸದಾಗಿ ಟ್ರೈ ಮಾಡ್ತೀವಿ. ಹೋಳಿಗೆಗಳು ಟೇಸ್ಟಾಗಿದೆ, ಹಾಗೆ ಸ್ನ್ಯಾಕ್ಸ್ ಕೂಡ ಬೇರೆ ಯಾವುದು ಚೆನ್ನಾಗಿದೆ ಅಂತ ನಾನು ನಿಮಗೆ ಪಕ್ಕಾ ಹೇಳ್ತೀನಿ. ಆದರೆ ಮತ್ತೆ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ನೀವು ಯಾರಾದರೂ ವಿಸಿಟ್ ಮಾಡಿದಾಗ ಯಾವುದು ಟ್ರೈ ಮಾಡಿದ್ರಿ, ಯಾವುದು ಬೆಸ್ಟ್ ಅನಿಸ್ತು ಅಂತ ಹೇಳ್ಬಿಟ್ಟು ದಯಮಾಡಿ ಕಮೆಂಟ್ ಮಾಡಿ. ನಾನು ಆ ಡಿಶ್ನ ಟೇಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನೀವು ಹೇಳಿದ್ದಂತಹ ಡಿಶ್ನ. ಸೊ ಇನ್ನೊಂದು ಏನಪ್ಪ ಅಂದರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮಸಾಲೆ ಪುರಿ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇದಾದ ನಂತರ ಇನ್ನೇನಪ್ಪ ಅಂತಂದರೆ ಕ್ಲೀನಲ್ಲಿ ಎ ಒನ್, ಟೇಸ್ಟಲ್ಲಿ ಎ ಒನ್, ಪ್ರೈಸಲ್ಲಿ the best. So ಇಷ್ಟೆಲ್ಲ ಬೆಸ್ಟ್ ಇದ್ದಾಗ ಬೇರೆ ಕಡೆ ಚಾಯ್ಸಸ್ನ ನಾವು ಮಾಡೋದು ಬೇಕಾಗಿಲ್ಲ. ಈ ಮನೆ ಹೋಳಿಗೆಗೆ ಹೋಗಿ ಕುರುಕ್ ತಿಂಡಿ ಬೇಕಾದರೆ ಇಲ್ಲೇ ಹೋಗಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಸೊ thanks for watching. ಇವತ್ತಿನ ವಿಡಿಯೋ ಬಂದುಬಿಟ್ಟು ಇಷ್ಟ ಆಗಿತ್ತು ನಿಮಗೆ. ಈ ವಿಡಿಯೋ ಇಷ್ಟ ಆಗಿದ್ದು, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೇನಾದರೂ ಯೂಸ್ ಆಗಿದೆ ಅನ್ಸಿದ್ರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.